ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮೊಟ್ಟೆ ಪೆಪ್ಪರ್ ಫ್ರೈ. ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಸಿಂಪಲಲ್ಲಿ ಮಾಡಿಕೊಳ್ಬಹುದು ಮನೆಯಲ್ಲಿರುವ ಸಾಮಗ್ರಿಗಳನ್ನು ಬಳಸಿ. ನಿಮ್ಮ ಮನೆಯಲ್ಲಿ ಇದನ್ನು ಮಾಡಿ ನೋಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಮೊಟ್ಟೆಯನ್ನು ಪೆಪ್ಪರ್ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ತೋರಿಸ್ಕೊಡ್ತಿದ್ದೇನೆ. ಇವತ್ತು ನಾನು ಮೊಟ್ಟೆ ಪೆಪ್ಪರ್ ಫ್ರೈ ಮಾಡುವಂತಿದ್ದೇನೆ. ಅದಕ್ಕೆ ಮೊಟ್ಟೆ ತಗೊಂಡಿದ್ದೇನೆ. ಇದನ್ನೀಗ ನೀರಲ್ಲಿ ಹಾಕಿ ಬೇಯಿಸಿಕೊಳ್ಬೇಕು. ಈಗ ಸ್ವಲ್ಪ ಕಲ್ಲುಪ್ಪು ಹಾಕಿಕೊಳ್ಬೇಕು. ಹೀಗೆ ಹಾಕೋದ್ರಿಂದ ಒಡಿ ಒಡಿ ಆಗೋದಿಲ್ಲ. ನಾನು ಸ್ವಲ್ಪ ಕಲ್ಲುಪ್ಪು ಹಾಕ್ತೇನೆ ಮತ್ತು ಸ್ವಲ್ಪ ಮೊಟ್ಟೆ ಮುಳುಗುವಷ್ಟು ನೀರು ಹಾಕಿಕೊಳ್ತಿದ್ದೇನೆ. ಇದೀಗ ಮೊಟ್ಟೆ ಒಳ್ಳೆ ಬೇಯಲಿ. ಬೆಂದೆ ಏನು ಒಡಿ ಒಡಿ ಏನಾಗಲಿಲ್ಲ ನೋಡಿ. ಸ್ವಲ್ಪ ಉಪ್ಪಾಕಿ ಹೀಗೆ ಬೇಯಿಸಿಕೊಳ್ಬೇಕು, ಆವಾಗ ಏನು ಒಡಿ ಆಗೋದಿಲ್ಲ ಮೊಟ್ಟೆ. ಈಗ ನಾನು ಮೊಟ್ಟೆಗೆ ಸ್ವಲ್ಪ ಗೀಟು ಮಾಡಿಕೊಳ್ತಿದ್ದೇನೆ. ಹಾಗೆ ಗೀಟು ಮಾಡಿದ್ರಿಂದ ಮಸಾಲೆ ಎಲ್ಲ ಒಳ್ಳೆ ಹಿಡಿಯಲಿ ಅಂತೇಳಿ ಹೇಗೆ ಬೇಕೋ ಹಾಗೆ ನೀವು ಗೀಟು ಮಾಡಿಕೊಳ್ಬೋದು. ನಾನು ಹೀಗೆ ಸಣ್ಣ ಸಣ್ಣದಾಗಿ ಹೀಗೆ ಗೀಟು ಮಾಡುವಂತಿದ್ದೇನೆ, ಮಸಾಲೆ ಎಲ್ಲ ಒಳ್ಳೆ ಹಿಡಿಯಲಿ ಅಂತೇಳಿ. ಹೀಗೆ ಹೀಗೆ ಗೀಟು ಮಾಡೋದು ಬೇಡ ಅಂತ ಹೇಳುವವರು ಎರಡು ತುಂಡು ಮಾಡಬಹುದು ಬೇಕಾದರೆ. ಈ ರೀತಿ ಎಲ್ಲವನ್ನು ಗೀಟು ಮಾಡಿಕೊಳ್ಬೇಕು. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡಿಕೊಳ್ಳಿ. ಮಸಾಲೆ ಎಲ್ಲ ಹಿಡೀತದೆ ಹೀಗೆ ಗೀಟು ಮಾಡಿದರೆ. ಮತ್ತು ಉಳಿದ ಸಾಮಗ್ರಿಗಳನ್ನು ತೋರಿಸ್ಕೊಡ್ತಿದ್ದೇನೆ. ಒಂದು 3 ನೀರುಳ್ಳಿ, ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಟೇಸ್ಟ್ ಆಗಿರ್ತದೆ. ಇದು ಪೆಪ್ಪರ್ ಫ್ರೈ ಅಂತ ಹೇಳಿದರೆ ಸಿಂಪಲಾಗಿ ಮನೆಯಲ್ಲಿರುವ ಸಾಮಗ್ರಿಗಳನ್ನು ಬಳಸಿ ದಿಢೀರಾಗುತ್ತದೆ. ಹಾಗೆ ಒಂದು 3 ನೀರುಳ್ಳಿ, ಒಂದು ಕಾಲು ಟೀ ಸ್ಪೂನ್ ಇಲ್ಲ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಕರಿಬೇವು, ಮತ್ತು ಒಂದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಲಿಂಬೆ ತಗೊಂಡಿದ್ದೇನೆ, ಸಣ್ಣ ಪೀಸು ತಗೊಂಡಿದ್ದೇನೆ ನಾನು, ಸಾಕು ಅಂತೇಳಿ. ಮೊಟ್ಟೆ ಅಷ್ಟೇ ಇರೋದು, ಒಂದು 6 ಮೊಟ್ಟೆ ಮಾಡೋದು ಹಾಗೆ. ಜಾಸ್ತಿ ಆಗಿದ್ರೆ ನಿಮಗೆ ಲಿಂಬೆ ರಸ ಹುಳಿ ಬೇಕಾಗೆ ಹಾಕಿಕೊಳ್ಳಿ, ಸ್ವಲ್ಪ ಬೇಕಾ ಜಾಸ್ತಿ. ಮತ್ತು ಒಂದು ಚಿಟಿಕೆ ಆಗುವಷ್ಟು ಸೋಂಪು ತಗೊಂಡಿದ್ದೇನೆ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಎರಡು ಪೀಸು ಚಕ್ಕೆ, ಮತ್ತು ಒಂದು ಎರಡು ಲವಂಗ, ಮತ್ತು ಒಂದು ಅರ್ಧ ಸ್ಪೂನ್ ಜೀರಿಗೆ, ಮತ್ತು ಒಂದು ಕರಿಮೆಣಸು ತಗೊಂಡಿದ್ದೇನೆ. ಇದು ಸ್ವಲ್ಪ ಸಣ್ಣ ಸ್ವಲ್ಪ ದೊಡ್ಡ ಸ್ಪೂನು, ಈ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ತಗೊಂಡಿದ್ದೇನೆ. ಮತ್ತು 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿ ತಕ್ಕ ಉಪ್ಪು, ಮತ್ತು ತೆಂಗಿನೆಣ್ಣೆ ತಗೊಂಡಿದ್ದೇನೆ, ಹಾಕಿದರೆ ಟೇಸ್ಟ್ ಆಗ್ತದೆ ಅಂತೇಳಿ. ಈಗ ಒಂದು ಸಣ್ಣ ಬಾಣಲೆ ತಗೊಂಡಿದ್ದೇನೆ, ಸ್ವಲ್ಪ ಡ್ರೈ ರೋಸ್ಟ್ ಮಾಡಲಿಕ್ಕೆ.
ಕರಿಮೆಣಸು ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಬೋದು. ನಾನು ಜಾಸ್ತಿ ಹಾಕಲಿಲ್ಲ, ಸಣ್ಣ ಸ್ಪೂನು ಒಂದು ಸ್ವಲ್ಪ ದೊಡ್ಡದಷ್ಟೇ, ಅದರಲ್ಲಿ ಒಂದು ಸ್ಪೂನ್ ಆಗುವಷ್ಟು ಹಾಕಿಕೊಂಡದ್ದು. ಕರಿಮೆಣಸು ಹಾಕಿದ ಮೇಲೆ ಸ್ವಲ್ಪ ಉರಿಬೇಕು. ಇದನ್ನು ಸ್ವಲ್ಪ ಉರಿಯಿರಿ. ಇದು ದಿಢೀರಾಗ್ತದೆ, ಬ್ಯಾಚುಲರ್ಗೂ ದಿಢೀರಾಗಿ ಮಾಡಿಕೊಳ್ಬೋದು. ಮತ್ತು ಸ್ವಲ್ಪ ಹುರಿದ ಮೇಲೆ ಜೀರಿಗೆ ಹಾಕಿ. ಜೀರಿಗೆ ಹಾಕಿದ ಮೇಲೆ ಸ್ವಲ್ಪ ನಾನು ಹಾಕಿಕೊಳ್ಳೋದು, ಒಂದು ಚಿಟಿಕೆ ಆಗುವಷ್ಟು ಇದು ಸೋಂಪು ಹಾಕಿದ್ದೇನೆ. ಹೀಗೆ ಹಾಕಿ ಹುರಿದ ಮೇಲೆ ಕೊತ್ತಂಬರಿಯನ್ನು ಹಾಕಿಕೊಳ್ತಿದ್ದೇನೆ. ಕೊತ್ತಂಬರಿ ಹಾಕಿ ಒಳ್ಳೆ ಹುರಿಯಿರಿ. ಖರ್ಚೋಗಿ ಬಿಡಬಾರ್ದು. ಕೊತ್ತಂಬರಿಗೆಲ್ಲ ಕಲರ್ ಸ್ವಲ್ಪ ಚೇಂಜ್ ಆದರೆ ಸಾಕು. ಜೀರಿಗೆದೆಲ್ಲ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಖರ್ಚು ಹೋಗಲಿಲ್ಲ. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಒಂದು ಸಣ್ಣ ಜಾರ್ ತಗೊಂಡಿದ್ದೇನೆ. ಒಮ್ಮೆ ಆಲ್ರೆಡಿ ಹುಡಿ ಮಾಡಿಟ್ಟ ಜಾರ್ ಇದು. ಇದರಲ್ಲಿ ನಾನು ಹುರಿದಿಟ್ಟದನ್ನು ಹಾಕಿಕೊಳ್ಬೇಕು. ಹಾಕಿ ಇದನ್ನು ನೈಸಾಗುವಾಗೆ ಹುಡಿ ಮಾಡಿಕೊಳ್ಳಿ. ಹೀಗೆ ನೈಸಾಗುವಾಗೆ ಹುಡಿ ಮಾಡಿಕೊಳ್ಬೇಕು. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ ಪೆಪ್ಪರ್ ಫ್ರೈ ಮಾಡಲಿಕ್ಕೆ. ಇವಾಗ ಎಣ್ಣೆ ಹಾಕಿಕೊಳ್ಳಿ, ತೆಂಗಿನ ಎಣ್ಣೆ ಹಾಕಿಕೊಳ್ಳಿ. ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಇವಾಗ 2 ಪೀಸು ಚಕ್ಕೆ ಮತ್ತು ಒಂದು 2 ಲವಂಗ ಹಾಕಿಕೊಳ್ಳಿ. ಹಾಕಿದ ಮೇಲೆ ನಾನೊಂದು ನೀರುಳ್ಳಿ ಹಾಕಿಕೊಳ್ತಿದ್ದೇನೆ. ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಒಳ್ಳೆಯದಾಗಿರ್ತದೆ. ಆವಾಗ ಅದಕ್ಕೆ ನಾನು ನೀರುಳ್ಳಿ ಸ್ವಲ್ಪ ಜಾಸ್ತಿ, ಒಂದು 3 ನೀರುಳ್ಳಿ ತಗೊಂಡದ್ದು. ನೀರುಳ್ಳಿ ಹಾಕಿದ ಮೇಲೆ ಕರಿಬೇವು ಹಾಕಿಕೊಳ್ತಿದ್ದೇನೆ. ಕರಿಬೇವು ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಬೇಕು. ಮತ್ತು ನಿಮಗೆ ಕಾಯಿ ಮೆಣಸು ಬೇಕು ಅಂತ ಹೇಳಿದರೆ ಹಾಕಿಕೊಳ್ಬೋದು. ನಾನು ಕಾಯಿ ಮೆಣಸು ಆ್ಯಡ್ ಮಾಡೋದಿಲ್ಲ. ಹಾಗೆ ನಿಮಗೆ ಬೇಕು ಅಂತ ಹೇಳಿದರೆ ಕಾಯಿ ಮೆಣಸು ಒಂದು ಕಟ್ಟು ಮಾಡಿ ಹಾಕಿಕೊಳ್ಬೋದು. ಹೀಗೆ ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಹುರಿಬೇಕು.
ನಾನು ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ನೀರುಳ್ಳಿ ಸ್ವಲ್ಪ ಬೇಗ ಸ್ಮೂತ್ ಆಗ್ತದೆ, ಹಾಗೆ ಬೇಗ ಫ್ರೈ ಆಗಲಿ ಅಂತೇಳಿ ಸ್ವಲ್ಪ ಉಪ್ಪು ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಆವಾಗ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ತಿದ್ದೇನೆ. ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದಕ್ಕೆ ಅರಶಿನ ಹುಡಿ ಹಾಕಿ. ಈಗ ಅರಶಿನ ಹುಡಿ ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದಕ್ಕೆ ಹುಡಿ ಮಾಡಿಟ್ಟ ಮಸಾಲೆ ಹುಡಿ ಹಾಕಿಕೊಳ್ಬೇಕು. ಈಗ ಹುಡಿ ಮಾಡಿಟ್ಟ ಮಸಾಲೆ ಹುಡಿ ಹಾಕಿಕೊಳ್ಳಿ. ಹುಡಿ ಹಾಕಿ ಹೀಗೆ ಹಸಿ ವಾಸನೆ ಹೋಗುವವರೆಗೆ ಸಣ್ಣ ಉರಿಯಲ್ಲಿಟ್ಟು ಮಿಕ್ಸ್ ಮಾಡಿಕೊಳ್ಬೇಕು. ಹೀಗೆ ಸಣ್ಣ ಉರಿಯಲ್ಲಿಟ್ಟು ಮಿಕ್ಸ್ ಮಾಡಿದ ಮೇಲೆ ನಾನು ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಳ್ತೀನಿ. ಆ್ಯಡ್ ಮಾಡಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಮಿಕ್ಸ್ ಮಾಡಿದ ಮೇಲೆ ಒಳ್ಳೆ ಒಮ್ಮೆ ಕುದಿ ಬರಲಿ, ಅದು ಅದರದ್ದು ಹಸಿ ವಾಸನೆ ಹೋಗಬೇಕು. ಇನ್ನೂ ಸ್ವಲ್ಪ ಹಾಕಿಕೊಳ್ತಿದ್ದೇನೆ ನೀರು, ಸ್ವಲ್ಪ ಆ್ಯಡ್ ಮಾಡಿಕೊಳ್ತಿದ್ದೇನೆ. ಆ್ಯಡ್ ಮಾಡಿ ಒಳ್ಳೆ ಒಮ್ಮೆ ಕುದಿ ಬರಲಿ. ಇವಾಗ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಆವಾಗ ಸ್ವಲ್ಪ ಉಪ್ಪು ಹಾಕಿಕೊಂಡದ್ದು, ಇವಾಗ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತು ರುಚಿ ನೋಡಿಕೊಳ್ಬೇಕು. ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಒಮ್ಮೆ ಕುದಿ ಬರಲಿ. ಒಳ್ಳೆ ಕುದಿ ಬರುವಾಗ ನಾನು ಸ್ವಲ್ಪ ಲಿಂಬೆ ರಸ ಆ್ಯಡ್ ಮಾಡಿಕೊಳ್ತಿದ್ದೇನೆ. ಈಗ ಒಳ್ಳೆ ಒಮ್ಮೆ ರುಚಿ ನೋಡಿ. ರುಚಿಯನ್ನು ನೋಡಿದ ಮೇಲೆ ಮೊಟ್ಟೆ ಹಾಕಿಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟು, ಸಣ್ಣ ಉರಿಯಲ್ಲಿಟ್ಟು ಮೊಟ್ಟೆ ಹಾಕಿ.
ಮೊಟ್ಟೆ ಹಾಕಿ ಹೀಗೆ ಒಮ್ಮೆ ಮಿಕ್ಸ್ ಮಾಡಿ. ಹೀಗೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಮುಚ್ಚಿಡಿ. ಆ ಮಸಾಲೆ ಒಟ್ಟಿಗೆ ಸ್ವಲ್ಪ ಬೆರೆಯಲಿ, ಮಸಾಲೆ ಒಟ್ಟಿಗೆ ಈಗ ಸ್ವಲ್ಪ ಹೊತ್ತಾಗಿದೆ. ಇವಾಗ ಸ್ವಲ್ಪ ಹೊತ್ತಾಗಿದೆ. ಈಗ ಮಸಾಲೆ ಎಲ್ಲ ಒಳಗೆ ಹೋಗುವಾಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಇವಾಗ ರುಚಿ ನೋಡಿ, ಉಪ್ಪು ಎಲ್ಲ ಉಂಟಾ ಅಂತ ರುಚಿ ನೋಡಿಕೊಳ್ಳಿ. ಉಪ್ಪೆಲ್ಲ ಉಂಟಾ ರುಚಿ ನೋಡಿಕೊಳ್ಳಿ. ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದರ ಮೇಲೆ ಹಾಕಿಕೊಳ್ಬೋದು. ಈಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿದ್ದೇನೆ. ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಟೇಸ್ಟ್ ಆಗಿರುವ, ಸಿಂಪಲ್ ಆಗಿರುವಂಥ ಪೆಪ್ಪರ್ ಫ್ರೈ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಮೊಟ್ಟೆ ಪೆಪ್ಪರ್ ಫ್ರೈ. ತುಂಬ ಟೇಸ್ಟಾಗಿರ್ತದೆ. ಸಿಂಪಲಾಗಿ ಮಾಡಿಕೊಳ್ಬೋದು. ನಿಮ್ಮ ಮನೇಲಿ ಇದನ್ನು ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.